Hello everyone, welcome back to the channel. ಇವತ್ತಿನ ವಿಡಿಯೋದಲ್ಲಿ the most powerful ಅಂತಲೇ ಹೇಳ್ಬೋದು, ಅಬ್ರಹಾಮ್ ಹಿಕ್ಸ್ ಅವರ ಟೀಚಿಂಗ್ಸಲ್ಲಿರುವಂತಹ ಒಂದು most important and powerful topic ಆದಂತಹ the vertex ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಿದು ವರ್ಟೆಕ್ಸ್, ಎಲ್ಲಿರುತ್ತೆ, ಹೇಗಿರುತ್ತೆ, ಏನು ನಾವು ವರ್ಟೆಕ್ಸ್ ಒಳಗಡೆ ಹೋಗ್ಬೇಕಂದ್ರೆ ನಾವೇನು ಮಾಡಬೇಕು, ಇದರ ಬಗ್ಗೆ ಎಲ್ಲ ಡೀಟೇಲಾಗಿ ಡಿಸ್ಕಸ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ do subscribe to channel for more such interesting videos. My name is Divya. I am Ho'oponopono healer, manifestation coach and I am Ramdas student. Subscribe ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಶನ್ಸ್ ನಿಮ್ಮವರೆಗೂ ತಲುಪುತ್ತೆ. ನಿಮ್ಮೆಲ್ಲರ ಕಾನ್ಸ್ಟೆಂಟ್ ಸಪೋರ್ಟ್ಗೆ thank you so much. ಇವತ್ತಿನ the most important ಟಾಪಿಕ್ಗೆ ವರ್ಟೆಕ್ಸ್. ಏನಿದು ವರ್ಟೆಕ್ಸ್? ವರ್ಟೆಕ್ಸ್ ಅಂದರೆ ಇದೊಂದು ಜಾಗನಾ, ಫೀಲಿಂಗಾ ಅಂತ ನಿಮ್ಗೆ ಡೌಟ್ ಆಗ್ತಾ ಇದೆ ಅಲ್ವಾ? ವರ್ಟೆಕ್ಸ್ ಅಂದರೆ ನಮ್ಮ ಇಡೀ ಯೂನಿವರ್ಸಲ್ಲಿ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಏನಾದರೂ ಆಗ್ತಾಯಿದೆ ಅಂದರೆ ಇದೆಲ್ಲವೂ ಈ ವರ್ಟೆಕ್ಸಿಂದಾನೇ. ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲವೂ ಎನರ್ಜೈಸ್ ಆಗ್ತಾ ಇರೋದು ಈ ವರ್ಟೆಕ್ಸಿಂದ. ಹಾಗಾದರೆ ಏನಿದು ವರ್ಟೆಕ್ಸ್? ವರ್ಟೆಕ್ಸ್ ಅಂದರೆ ನೀವು ಬಯಸ್ತಾ ಇರೋ ಎಲ್ಲವೂ ಆಲ್ರೆಡಿ ಎಕ್ಸಿಸ್ಟೆನ್ಸಲ್ಲಿದೆ. ಇದೊಂದು ಎನರ್ಜಿ ಸ್ಟೇಟ್, ಇದೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತಲೇ ಹೇಳ್ತಾರೆ. ಇದೊಂದು ಎನರ್ಜಿ ಝೋನ್, ಎಲ್ಲಿ ನಿಮ್ಮ ಎಲ್ಲ ಡ್ರೀಮ್ಸ್ ಆಗಲಿ, ನಿಮ್ಮ ಡಿಸೈರ್ಸ್ ಆಗಲಿ, ನಿಮ್ಮ ಗೋಲ್ಸ್ ಆಗಲಿ ಎಲ್ಲವೂ ಆಲ್ರೆಡಿ ಎಕ್ಸಿಸ್ಟೆನ್ಸಲ್ಲಿದೆ. ಆದರೆ ನಾವೇನು ಮಾಡಬೇಕು ಅಂದರೆ ನಾವು ನಮ್ಮ ಫ್ರೀಕ್ವೆನ್ಸಿಗೆ ಮ್ಯಾಚ್ ಮಾಡ್ಕೊಂಡು ಹೋಗಬೇಕು. ಅದು ಹೇಗೆ ಮ್ಯಾಚ್ ಮಾಡೋದು, ನಮ್ಮ ಡಿಸೈರ್ಸ್ಗೆ ನಮ್ಮ ಫ್ರೀಕ್ವೆನ್ಸಿನ ಹೇಗೆ ಮ್ಯಾಚ್ ಮಾಡೋದು, ಅದೇ ಈ ವಿಡಿಯೋ. ಸಿಂಪಲ್ ಟರ್ಮ್ಸಲ್ಲಿ ಹೇಳೋದಾದರೆ, ವರ್ಟೆಕ್ಸ್ ಅಂದರೆ ನಮ್ಮ ಆಸೆಗಳ ಫ್ರೀಕ್ವೆನ್ಸಿ. ನಿಮ್ಮ ಹೆಲ್ತ್ ಆಗಲಿ, ಮನಿ ಆಗಲಿ, ಲವ್, ಕೆರಿಯರ್, ಯಾವುದೇ ತರಹದ ಬಯಕೆಗಳನ್ನಾಗಲಿ ನೀವು ಬಯಸ್ತಾ ಇರ್ತೀರಲ್ವಾ, ಅದೆಲ್ಲವೂ ಈ ವರ್ಟೆಕ್ಸ್ ಒಳಗಡೆ ಇದೆ. ಹೇಗೆ ನಾವು ವರ್ಟೆಕ್ಸ್ ಒಳಗಡೆ ಹೋಗೋದು? ನಾವು ಯಾವಾಗ ಕಾಮಾಗಿರ್ತೀವೋ, ಪೀಸ್ಫುಲ್ ಆಗಿರ್ತೀವೋ, ಹ್ಯಾಪಿಯಾಗಿರ್ತೀವೋ, ಅಟ್ಯಾಚ್ಮೆಂಟ್ ಆರ್ ಡಿಟ್ಯಾಚ್ಮೆಂಟ್ ಅಂತಾರಲ್ವ, ಯಾವಾಗ ಡಿಟ್ಯಾಚ್ಡ್ ಆಗಿರ್ತೀರೋ ಆವಾಗ ನೀವು ವರ್ಟೆಕ್ಸ್ ಒಳಗಡೆ ಹೋಗ್ತೀರಾ, ವರ್ಟೆಕ್ಸ್ ಒಳಗಡೆ ಇದ್ದೀರಾ ಅಂತಲೇ ಅರ್ಥ. ಹೇಗೆ ನಾವು ವರ್ಟೆಕ್ಸ್ ಒಳಗಡೆ ಹೋಗೋದು ಅಂದರೆ, ಫಸ್ಟ್ ಥಿಂಗ್, ನೀವು ಯಾವಾಗೂ ಹ್ಯಾಪಿಯಾಗಿ ಫೀಲ್ ಆಗಬೇಕು. Feeling good is the key to go into the enter into the vortex. ಎಷ್ಟು ಹ್ಯಾಪಿಯಾಗಿ ಫೀಲ್ ಆಗ್ತಾ ಇರ್ತೀರೋ, ಎಷ್ಟು ಜಾಯ್ಫುಲ್ ಆಗಿರ್ತೀರೋ, ಆವಾಗ ನೀವು ವರ್ಟೆಕ್ಸ್ ಒಳಗಡೆ ಇರೋದಕ್ಕೆ ಸಾಧ್ಯ. ನೀವು ಎಷ್ಟೇ ದೊಡ್ಡ ಗೋಲ್ ಇಟ್ಕೊಂಡಿರಿ, ಅನ್ಲೆಸ್ ನೀವು ರಿಲ್ಯಾಕ್ಸ್ಡ್ ಆಗಿಲ್ಲ ಅಂದರೆ, ನೀವು ಹ್ಯಾಪಿಯಾಗಿಲ್ಲ ಅಂದರೆ, ನೀವು ವರ್ಟೆಕ್ಸ್ ಒಳಗಡೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಸೊ ಫಸ್ಟ್ ಸ್ಟೆಪ್ is ಯಾವಾಗಲೂ ಫೀಲ್ ಗುಡ್, ಹ್ಯಾಪಿನೆಸ್ಸಲ್ಲಿರಿ. ಎಕ್ಸಾಂಪಲ್ ಹೇಳೋದಾದರೆ, ನೀವು ನಿಮ್ಮ ಫ್ರೆಂಡು ಒಂದು ಕೆಫೆಗೆ ಹೋಗಿ ಕಾಫಿ ಕುಡಿಯೋಕ್ಕೆ ಅಂತ ಹೋಗಿರ್ತೀರ. ಅಲ್ಲಿ ನೀವು ಹ್ಯಾಪಿ ಆಗಿರ್ತೀರಾ, ಸ್ಯಾಡ್ ಆಗಿರ್ತೀರಾ? ನಿಮ್ಮ ಫ್ರೆಂಡನ್ನು ಮೀಟ್ ಮಾಡಿದಾಗ ನೀವು ಎಷ್ಟು ಎಕ್ಸೈಟ್ಮೆಂಟ್ ಆಗಿರ್ತೀರಾ, ಎಷ್ಟು ಹ್ಯಾಪಿ ಆಗಿರ್ತೀರಾ, ಎಷ್ಟು ಜಾಯ್ಫುಲ್ ಆಗಿರ್ತೀರಲ್ವಾ? ಆವಾಗ ನೀವು ವರ್ಟೆಕ್ಸ್ ಒಳಗಡೆ ಇದ್ದೀರಾ ಅಂತಲೇ ಅರ್ಥ.
ಫಾರ್ ಎಕ್ಸಾಂಪಲ್, ನೀವು ವಾಕಿಂಗ್ ಹೋಗ್ತಾ ಇರ್ತೀರಾ, ನೇಚರ್ ಜೊತೆ ಅಲೈನ್ ಆಗ್ತಾ ಇರ್ತೀರ, ನೇಚರ್ ಜೊತೆ ಕನೆಕ್ಟ್ ಆಗ್ತಾ ಇರ್ತೀರಾ. ನೇಚರ್ನ ನೋಡಿಕೊಂಡು ನೀವು ಸ್ಯಾಡ್ ಆಗಿರ್ತೀರಾ, ಹ್ಯಾಪಿ ಆಗಿರ್ತೀರಾ, ಕಾಮ್ ಆಗಿರ್ತೀರಾ. ನೇಚರ್ ಹತ್ರ ಹೋದಾಗ ಯಾವಾಗಲೂ ನಾವು ಕಾಮ್ನೆಸ್ ಫೀಲ್ ಮಾಡ್ತೀವಲ್ವ, ಹ್ಯಾಪಿ ಆಗಿರ್ತೀರಲ್ವ, ಆವಾಗ ನೀವು ವೋರ್ಟೆಕ್ಸ್ ಒಳಗಡೆ ಇದ್ದೀರಾ ಅಂತಲೇ ಅರ್ಥ. ಸೊ ನಾವು ಎಷ್ಟು ಹ್ಯಾಪಿಯಾಗಿರ್ತೀರೋ, ಎಷ್ಟು ಜಾಯ್ಫುಲ್ ಆಗಿರ್ತೀವೋ ಅಲ್ಲಿ ನಾವು ವೋರ್ಟೆಕ್ಸ್ ಒಳಗಡೆ ಇದ್ದೀವಿ ಅಂದರೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ, ನಮ್ಮ ಡಿಸೈರ್ಸ್ನ ಬೇಗ ಮ್ಯಾನಿಫೆಸ್ಟ್ ಮಾಡ್ಕೊತಾ ಇದ್ದೀವಿ ಅಂತಲೇ ಅರ್ಥ. ಸೊ ಯಾವಾಗಲೂ ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡೋಣ. The next second thing is, ಯಾವಾಗಲೂ ಅಷ್ಟೇ ನಾವು ನಿಮ್ಮ ನೆಗೆಟಿವ್ ಥಾಟ್ಸ್ನ let go ಮಾಡಿಬಿಡ್ಬೇಕು. ಅಂದರೆ ನಿಮ್ಮ ಮನಸ್ಸು ಇದನ್ನು ಕೇಳ್ತಾ ಇರುತ್ತೆ, ಇದು ಆಗುತ್ತಾ, ಇದಾಗಲ್ವಾ, ಇದು ಹೇಗಾಗುತ್ತೆ, ಯಾವ ಥರ ಆಗುತ್ತೆ, ಹೇಗಾಗುತ್ತೆ, ಇದು ಸಿಗುತ್ತಾ ಸಿಗಲ್ವಾ, ಯಾಕಿನ್ನೂ ಬರಲಿಲ್ಲ, ಈ ಥಾಟ್ಸ್ ಎಲ್ಲ ನಿಮ್ಮ ತಲೆಯಲ್ಲಿದ್ದಾಗ ನೀವು ಹೊರ್ಗಡೆ ಇದ್ದೀರಾ, ವರ್ಟೆಕ್ಸ್ನ ಹೊರ್ಗಡೆ ಇದ್ದೀರಾ. ಯಾವಾಗ ನೀವು ವರ್ಟೆಕ್ಸ್ನ ಹೊರ್ಗಡೆ ಇರ್ತೀರೋ ಅಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಆಗಲ್ಲ. ಸೊ ನಾವು ಯಾವಾಗಲೂ ನಾವು ಯಾವುದೇ ಒಂದು ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡಿದ್ಮೇಲೆ ಅದನ್ನು let go ಮಾಡಬೇಕು. Trust in the universe, believe ಮಾಡಬೇಕು. ನಿಮ್ಮ ಫ್ರೀಕ್ವೆನ್ಸೀಸ್ ಮ್ಯಾಚ್ ಮಾಡಿದಾಗ, ನೀವು ವೋರ್ಟೆಕ್ಸ್ ಒಳಗಡೆ ಇದ್ದಾಗ ಅದು ಅಲೈನ್ ಆಗುತ್ತೆ. Letting go of your negative thoughts. First negative ಥಾಟ್ಸ್ನ ಹೊರಗಡೆ ಹಾಕಿ. So you will go inside the vortex. For example, ನಿಮ್ಗೆ ಆ ಥರ ಫೀಲಿಂಗ್ಸಲ್ಲಿದ್ದೀರಾ, ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ನೀವು ನಿಮ್ಮ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದಾಗ ಈ ಥರ ಅಫರ್ಮೇಷನ್ಸ್ನ ಪ್ರಾಕ್ಟೀಸ್ ಮಾಡಿ. ನಾನು ರಿಲ್ಯಾಕ್ಸ್ಡ್ ಆಗಿದ್ದೀನಿ, ನನಗೆ ಬೇಕಾದ ಪ್ರತಿಯೊಂದು ಎಲ್ಲವೂ ನನ್ನ ಕಡೆ ಬರ್ತಾ ಇದೆ, I am relaxed, I am calm ಅಂತ ಹೇಳಿ. ಪ್ರತಿಯೊಂದು ಸತಿನೂ ಈ ಅಫರ್ಮೇಷನ್ಸ್ನ ಹೇಳ್ತಾ ಇರಿ. ನೀವು ಸ್ಟ್ರೆಸ್ ಫೀಲ್ ಮಾಡಿದಾಗ ಹೇಳಿ, I am relaxed, ನನಗೆ ಬೇಕಾದ ಎಲ್ಲವೂ ನನ್ನ ಕಡೆ ಬರ್ತಾ ಇದೆ ಅಂತ ಪ್ರತಿಯೊಂದು ಸತಿನೂ ಈ ಅಫರ್ಮೇಷನ್ ಹೇಳ್ತಾ ಇದ್ದಾಗ ನೀವು ವರ್ಟೆಕ್ಸ್ಗೆ ಒಳಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂತಲೇ ಅರ್ಥ. ಇದು ನಿಮ್ಮ ವರ್ಟೆಕ್ಸ್ನ ಒಳಗಡೆ ಹೋಗೋಕ್ಕೆ ಸಹಾಯ ಮಾಡ್ತಾ ಇದೆ. ಈ ಥರ ಅಫರ್ಮೇಷನ್ಸ್ ನೀವು ಪ್ರತಿ ಸತಿ ಹೇಳ್ತಾ ಇದ್ದಾಗ ನಿಮ್ಮ ವರ್ಡ್ಸ್ಗೆ ಎಷ್ಟು ಪವರ್ ಇದೆ ಅಂದರೆ, ಯಾವಾಗ ನೀವು ಪ್ರತಿ ಸತಿ ಈ ಥರ ಹೇಳ್ತಾ ಹೇಳ್ತಾ ಇದ್ದಾಗ ನಿಮ್ಮ ವರ್ಡ್ಸ್ ಅನ್ನೋದು ಎಮೋಷನ್ ಆಗಿ ಕನ್ವರ್ಟ್ ಆಗುತ್ತೆ, ಒಂದು ವೈಬ್ರೇಷನ್ ಆಗಿ ಕನ್ವರ್ಟ್ ಆಗುತ್ತೆ. ಯಾವಾಗ ನಿಮ್ಮ ವೈಬ್ರೇಷನ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೋ ನಿಮ್ಮ ಫ್ರೀಕ್ವೆನ್ಸೀಸ್ ಮ್ಯಾಚ್ ಆಗುತ್ತೆ. ಯಾವಾಗ ನಿಮ್ಮ ಫ್ರೀಕ್ವೆನ್ಸೀಸ್ ಮ್ಯಾಚ್ ಆಗುತ್ತೋ ಅಲ್ಲಿ ನಿಮ್ಮ manifestation ಬೇಗ ಆಗೋಕ್ಕೆ ಎಲ್ಲ ಪಾಸಿಬಿಲಿಟೀಸ್ ಇರುತ್ತೆ. ಸೊ ನಿಮಗೆ ನೆಗೆಟಿವ್ ಥಾಟ್ಸ್ ಬಂದಾಗ ಅದನ್ನು let go ಮಾಡಿ ಒಂದು ಪಾಸಿಟಿವ್ ಅಫರ್ಮೇಷನ್ಸಿಂದ ನಿಮ್ಮ ಥಾಟ್ಸ್ನ ಚೇಂಜ್ ಮಾಡಿ. ನಾನು ರಿಲ್ಯಾಕ್ಸ್ಡ್ ಆಗಿದ್ದೀನಿ, ನಾನು ಕಾಮ್ ಆಗಿದ್ದೀನಿ, ನನಗೆ ಬೇಕಾಗಿದ್ದೆಲ್ಲವೂ ನನ್ನ ಕಡೆ ಬರ್ತಾ ಇದೆ ಅಂತ ಹೇಳಿ ಪ್ರತಿಯೊಂದು ಸತಿನೂ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಿ. And the third thing is using imagination. ನೀವು ಇಮ್ಯಾಜಿನೇಷನ್ ಅಥವಾ ವಿಜುವಲೈಸೇಷನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಲ್ವಾ, ಯಾವುದೇ ಒಂದು ವಿಷಯನಾಗಲಿ ನಿಮ್ಮ manifestation ಆಲ್ರೆಡಿ ಎಕ್ಸಿಸ್ಟೆನ್ಸಲ್ಲಿದೆ ಅಂತ ವಿಜುವಲೈಸ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ಡ್ರೀಮ್ ಹೋಮ್ ಬೇಕು, Imagine already having the dream home. ನಿಮ್ಮ ಹತ್ರ ಆಲ್ರೆಡಿ ಇದೆ ಅಂತ ನೀವು ತಿಳ್ಕೊಬೇಕು. ನಿಮ್ಮ ಡ್ರೀಮ್ ಹೋಮ್ನ ವಿಜುವಲೈಸ್ ಮಾಡ್ತಾ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಬ್ಯೂಟಿಫುಲ್ ಫರ್ನಿಚರ್ನಾಗಲಿ, ನಿಮ್ಮ ಮನೆಯಲ್ಲಿ ಹಾಕಿರುವಂತಹ ಒಂದು ಕುಕ್ವೇರ್ ಸೆಟ್ಸ್ ಆಗಲಿ, ಇಲ್ಲಾಂದರೆ ನಿಮ್ಮ ಬೆಡ್ರೂಮ್ ಆಗಲಿ, ನಿಮ್ಮ ಡಿಸೈನ್ಸ್ ಹೇಗೆ ನೀವು ವಿಜುವಲೈಸ್ ಮಾಡ್ತಾ ಇದ್ದೀರಾ, ಹೇಗೆ ಅದಕ್ಕೆ ಎಮೋಷ್ನಲಿ ಕನೆಕ್ಟ್ ಆಗ್ತಾ ಇದ್ದೀರಾ. ಯಾವಾಗ ನೀವು ಈ ಎಮೋಷನ್ಸ್ ಜೊತೆ ಕನೆಕ್ಟ್ ಆಗ್ತಾ ಇರ್ತೀರೋ ಅಲ್ಲಿ ನೀವು ವರ್ಟೆಕ್ಸ್ನ ಇನ್ಸೈಡ್ ಹೋಗೋಕೆ ಹೋಗ್ತಾ ಇದ್ದೀರಾ, ನೀವು ಇನ್ಸೈಡ್ the ವೋರ್ಟೆಕ್ಸ್ ಇದ್ದೀರಾ ಅಂತಲೇ ಅರ್ಥ. ನೀವು ಯಾವಾಗ ಆ ಎಮೋಷನ್ಸ್ನ ನೀವು ನಿಜವಾಗ್ಲೂ ಇದು ಫೀಲಿಂಗಲ್ಲಿ ಇರ್ತೀರ, ಇದಾಗಿದೆ, ಇದು ಎಕ್ಸಿಸ್ಟೆನ್ಸಲ್ಲಿದೆ ಅಂತ ಫೀಲ್ ಮಾಡ್ತಾ ಇರ್ತೀರಲ್ವಾ, ಆ ಎಮೋಷ್ನಲ್ ಕನೆಕ್ಟ್ ಆಗಿರ್ತೀರಲ್ವಾ, ವಿಜುವಲೈಸ್ ಮಾಡ್ತಾ ಇರ್ತೀರಲ್ವಾ, ಆ ಎಮೋಷನ್ ಅಲ್ಲಿ ಬರುವಂತಹ ಹ್ಯಾಪಿನೆಸ್ ಎಲ್ಲನೂ ನಿಮ್ಮ ವೋರ್ಟೆಕ್ಸ್ ಒಳಗಡೆ ಇರುತ್ತೆ. ಯಾವಾಗ ರಿಲ್ಯಾಕ್ಸ್ಡಾಗಿ ಫೀಲ್ ಮಾಡಿದಾಗ ನೀವು ಆಲ್ರೆಡಿ ವೋರ್ಟೆಕ್ಸ್ ಒಳಗಡೆ ಇದ್ದೀರಾ ಅಂತಲೇ ಅರ್ಥ. The next fourth important thing ಬಂದು meditation. Meditation ನಿಮ್ಮ ಅಲೈನ್ಮೆಂಟ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಯಾವಾಗ ನಿಮ್ಮ ಮೈಂಡ್ ಸೈಲೆಂಟಾಗಿದ್ದಾಗ ನಿಮ್ಮ ಇನ್ನರ್ ಪೀಸ್ ಆ್ಯಕ್ಟಿವೇಟ್ ಆಗುತ್ತೆ. ಆ ಸೈಲೆನ್ಸ್ ಏನು ಮಾಡುತ್ತೆ, ನಿಮ್ಗೆ ಬೇಕಾಗಿರುವಂತಹ ಎಲ್ಲವೂ ಅಲೈನ್ ಮಾಡ್ತಾ ಇರುತ್ತೆ. ನಿಮ್ಮ ಅಲೈನ್ಮೆಂಟ್ ಪಾಸಿಟಿವ್ ಇದ್ದಾಗ ನೀವು ವೋರ್ಟೆಕ್ಸ್ ಒಳಗಡೆ ಇದ್ದೀರಾ ಅಂತಲೇ ಅರ್ಥ. ಪ್ರತಿದಿನ ನಿಮ್ಮ ದಿನಾನ ಹೇಗೆ ಸ್ಟಾರ್ಟ್ ಮಾಡಬೇಕಂದ್ರೆ ಸೈಲೆನ್ಸಾಗಿ ಸ್ಟಾರ್ಟ್ ಮಾಡಿ, ವಿಜುವಲೈಸ್ ಮಾಡ್ಕೊಳ್ಳಿ, meditation ಮಾಡಿ, ಪ್ರಾಕ್ಟೀಸ್ ಮಾಡಿ. ನಿಮ್ಮ ಡಿಸೈರ್ಸ್ ಆಲ್ರೆಡಿ ಎಕ್ಸಿಸ್ಟೆನ್ಸಲ್ಲಿದೆ ಅಂತ ಪ್ರತಿಯೊಂದು ಸತಿನೂ ಹೇಳ್ತಾ ಇರಿ. ನಾನು ಇನ್ನೂ ಸಿಂಪಲ್ ಟರ್ಮ್ಸಲ್ಲಿ ಹೇಳ್ಬೇಕಂದ್ರೆ, ವರ್ಟೆಕ್ಸ್ ಅಂದರೆ ನೀವು ಬಯಸಿದ ಎಲ್ಲವೂ ಇದೆ. ಇದೊಂದು ಎನರ್ಜಿ ಸ್ಟೇಟ್, ನಮ್ಗೆ ಬೇಕಾಗಿದ್ದೆಲ್ಲವೂ ಯೂನಿವರ್ಸಲ್ಲಿದೆ. ಇನ್ಫೈನೈಟ್ ಪಾಸಿಬಿಲಿಟೀಸ್ ಇದೆ ಯೂನಿವರ್ಸಲ್ಲಿ. ನಮ್ಗೆ ಬೇಕಾಗಿದ್ದೆಲ್ಲ ಆಲ್ರೆಡಿ ಎಕ್ಸಿಸ್ಟೆನ್ಸಲ್ಲಿದೆ. ನಾವು ಆ ಫ್ರೀಕ್ವೆನ್ಸೀಸ್ ಮ್ಯಾಚ್ ಮಾಡಿ ನಮ್ಮ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡೋದಷ್ಟೇ ಬಾಕಿ. ಸೊ ಇದಾಗುತ್ತಾ ಆಗಲ್ವಾ, ಇದು ಹೇಗೆ ಸಾಧ್ಯ, ಇದನ್ನೆಲ್ಲ ಬಿಟ್ಟು ನಾವು ಅಲೈನ್ಮೆಂಟಲ್ಲಿರಬೇಕು, ಪಾಸಿಟಿವಿಟಿಯಲ್ಲಿರಬೇಕು. ಎಮೋಷ್ನಲಿ ಎಷ್ಟು ಪಾಸಿಟಿವ್ ಆಗಿರ್ತೀವೋ, ನಮ್ಮ ಡಿಸೈರ್ಸ್ ಬಗ್ಗೆ ಪಾಸಿಟಿವ್ ಆಗಿರ್ತೀವೋ, ಆವಾಗ ನಮ್ಮ ಫ್ರೀಕ್ವೆನ್ಸೀಸ್ ಮ್ಯಾಚ್ ಆಗಿ ಬೇಗ ನಮ್ಮ manifestation ವರ್ಕ್ ಆಗುತ್ತೆ. ಅಷ್ಟು ಪವರ್ಫುಲ್ ಟೀಚಿಂಗ್ಸ್ ಹೇಳ್ಕೊಟ್ಟಿದ್ದಾರೆ ವರ್ಟೆಕ್ಸ್ ಬಗ್ಗೆ. ಅಬ್ರಹಾಮ್ ಹಿಕ್ಸ್ ಇನ್ನೂ ಡೀಟೇಲಾಗಿ ಹೇಳಿದ್ದಾರೆ ವರ್ಟೆಕ್ಸ್ ಬಗ್ಗೆ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅವ್ರ ಟೀಚಿಂಗ್ಸಲ್ಲಿ the most important teachings ಅವ್ರು ಹೇಳ್ಕೊಟ್ಟಿರೋದೇ law of attraction ಬಗ್ಗೆ ಹೇಳ್ಕೊಟ್ಟಿದ್ದಾರೆ ಅಬ್ರಹಾಮ್ ಹಿಕ್ಸ್. ಹೇಗೆ ನಾವು ಅಟ್ರ್ಯಾಕ್ಟ್ ಮಾಡ್ಕೋಬೇಕು, ಯಾವಾಗಲೂ ಅಷ್ಟೇ ಲೈಕ್ ಅಟ್ರ್ಯಾಕ್ಟ್ಸ್ ಲೈಕ್. ನಾವು ಏನೇನು ಅಂತ ಇರ್ತೀವೋ, ಏನೇನು ಮಾತಾಡ್ತಾ ಇರ್ತೀವೋ ಅದೇ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಹ್ಯಾಪಿಯಾಗಿದ್ದೀನಿ ಹ್ಯಾಪಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ದರೆ ನಮ್ಮ ಸರೌಂಡಿಂಗ್ಸ್ ಎಲ್ಲವೂ ಹ್ಯಾಪಿ ಎನ್ವೈರ್ಮೆಂಟ್ ಬರೋಕ್ಕೆ ಪಾಸಿಬಿಲಿಟಿ ಇರಿಸು ಇರುತ್ತೆ. ಅದೇ ನನಗೆ ಭಯ ಆಗ್ತಾಯಿದೆ, ನನಗೆ ಯಾರೋ ಏನೋ ಮಾಡ್ತಾಯಿದ್ದಾರೆ, ನನಗೇನೋ ಆಗ್ತಾಯಿದೆ, ನನಗೆಲ್ಲವೂ ತೊಂದರೆನೇ ಇದೆ ಅಂತ ನಾವು ಹೇಳ್ತಾ ಇದ್ದರೆ ನಮ್ಮ ಇಡೀ ಸರೌಂಡಿಂಗ್ಸ್ ಅದೇ ಥರ ಈವೆಂಟ್ಸ್ನ ತಗೊಬಂದು ನಮ್ಮ ಮುಂದೆ ಇಡುತ್ತೆ.
ಇದು ನಿಮ್ಗೆ ಗೊತ್ತಾ? ರಿಯಲ್ ಅದೇ law of attraction ಅಂದರೆ. ಅವ್ರು ಇನ್ನೂ ಡೀಟೇಲಾಗಿ ಹೇಳಿದ್ದಾರೆ. ಅವ್ರ ಫಸ್ಟ್ ಕೋರ್ ಟೀಚಿಂಗ್ಸಲ್ಲಿ law of attraction ಬಗ್ಗೆ ಹೇಳಿರೋದು ಅದೇ, like attracts like, dislike attracts dislike. ನೀವು ಏನೇನು ಅನ್ಕೊತೀರೋ, ನಿಮ್ಮ ಥಾಟ್ಸ್ ಏನಿರುತ್ತೋ ಅದು ರಿಯಾಲಿಟಿಯಾಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಅವ್ರು ಹೇಳೋದು. ನೆಕ್ಸ್ಟ್ ಸೆಕೆಂಡ್ ಥಿಂಗ್ ಅವ್ರು ಹೇಳ್ತಾರೆ, ನಾವೆಲ್ಲವೂ ವೈಬ್ರೇಷನಲ್ ಬೀಯಿಂಗ್ಸ್ ಅಂತಲೇ ಹೇಳ್ತಾರೆ. ನಾವು ಎಷ್ಟು ವೈಬ್ರೇಟ್ ಆಗ್ತಾ ಇರ್ತೀವೋ, ನಮ್ಮ ಥಾಟ್ಸ್ ಹೇಗಿರುತ್ತೋ, ನಾವು ಪ್ರತಿಯೊಂದನ್ನು ಅವ್ರು ಹೇಳ್ತಾರೆ, ನಾವು ಮ್ಯಾಟರ್ ಅಲ್ಲ, we are all energy beings. ನಾವೆಲ್ಲವೂ ಎನರ್ಜಿನೇ, ನಮ್ಮ ಇಡೀ ಯೂನಿವರ್ಸಲ್ಲೆಲ್ಲವೂ ಎನರ್ಜಿನೇ. ನಮ್ಮ ಬುಕ್, ನಮ್ಮ ಪೆನ್, ನಮ್ಮ ಲ್ಯಾಪ್ಟಾಪ್, ಪ್ರತಿಯೊಂದು ಎನರ್ಜಿನೇ. ನಾವು ಯಾವ ಥರ ಎನರ್ಜಿನ ಅದಕ್ಕೆ ಕೊಡ್ತೀವೋ return, what you give comes ten times back to you ಅಂತ ಹೇಳ್ತಾರೆ. ಯೂನಿವರ್ಸಿಂದ ನಾವು ಏನನ್ನು ಕೊಡ್ತೀವೋ ಯೂನಿವರ್ಸ್ಗೆ ಅದು ಟೆನ್ ಟೈಮ್ಸ್ ಬ್ಯಾಕ್ ನಮಗೆ ಕೊಡುತ್ತಂದೆ. It may be good or bad, ನಿಮ್ಗೆ ಏನು ಬೇಕೋ ಅದು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ವೈಬ್ರೇಷನೇ ನಿಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡ್ತಾ ಇರುತ್ತೆ. ನೀವು ಯಾವ ಥರ ವೈಬ್ರೇಟ್ ಆಗ್ತಾ ಇರ್ತೀರೋ ಅದೇ ನಿಮ್ಮ ರಿಯಾಲಿಟಿಯಾಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಪ್ರತಿನಿತ್ಯ ನಾನು ಪ್ರೀತಿಯನ್ನು ಆಕರ್ಷಿಸುತ್ತಿದ್ದೇನೆ ಅಂತ ಹೇಳ್ತಾ ಬನ್ನಿ, ನಾನು ಪ್ರೀತಿಗೆ ಅರ್ಹನಾಗಿದ್ದೇನೆ ಅಂತ ಹೇಳ್ತಾ ಬನ್ನಿ. ಆವಾಗ ನೀವು ಆಟೋಮೆಟಿಕ್ಕಾಗಿ ಲವ್ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀರ, ನಿಮ್ಗೆ ಅದು ನ್ಯಾಚುರಲ್ ಆಗಿ ಬಿಡುತ್ತೆ. The next thing is, ಅವ್ರ ಟಾಪಿಕ್ಸಲ್ಲಿ ಹೇಳಿರೋದೇ ಎಮೋಷ್ನಲ್ ಗೈಡೆನ್ಸ್ ಸಿಸ್ಟಮ್ ಅಂತ. ಅಂದರೆ ಭಾವನಾತ್ಮಕ ದಿಕ್ಕು ತೋರಿಸುವ ಒಂದು ವ್ಯವಸ್ಥೆ. ನಿಮ್ಮ ಫೀಲಿಂಗ್ಸ್ ಏನು ಅದು ನಿಮ್ಮ ಇಂಟರ್ನಲ್ ಜಿ ಪಿ ಎಸ್. ನಿಮ್ಮ feelings is equal to internal G P S ಅಂತಲೇ ಹೇಳ್ತಾರೆ. ನೀವು ಯಾವ ಫೀಲಿಂಗ್ಸಲ್ಲಿ ಇರ್ತೀರೋ ಅದೇ ನಿಮ್ಮ ಅಲೈನ್ಮೆಂಟ್ ಆಗುತ್ತೆ. If you feel good, you get a good alignment. If you feel bad, you get bad alignment. Disconnect ಆಗಿಬಿಡ್ತೀರಾ, vertex ಒಳಗಡೆನೆ ಹೋಗೋಕ್ಕಾಗಲ್ಲ. ನಿಮ್ಮ ಫೀಲ್ ಬ್ಯಾಡ್ ಫೀಲಿಂಗ್ಸಲ್ಲಿದ್ದು, ಬೇರೆಯವ್ರಿಗೆ ಹರ್ಟ್ ಮಾಡ್ತಾಯಿದ್ದು, ಬೇರೆಯವ್ರನ್ನ ನೆಗೆಟಿವ್ ಪೋರ್ಟ್ರೇ ಮಾಡ್ತಾಯಿದ್ದು, ಅವ್ರು ಬೇರೆಯವ್ರ ಎಮೋಷನ್ಸ್ ಜೊತೆ ನಾವು ಆಟ ಆಟ ಆಡ್ತಾಯಿದ್ರೆ ಖಂಡಿತವಾಗೂ ನಾವು ಡಿಸ್ಕನೆಕ್ಟ್ ಆಗಿಬಿಡ್ತೀವಿ. ಸೊ ನಿಮ್ಮ ಫೀಲಿಂಗ್ಸು ನಿಮ್ಮ ಯೂನಿವರ್ಸ್ಗೆ ಸಿಗ್ನಲ್, ನಾನು ಪಾಸಿಟಿವ್ ಆಗಿದ್ದೀನಿ, ಎನರ್ಜೆಟಿಕ್ ಆಗಿದ್ದೀನಿ, ಹ್ಯಾಪಿ ಆಗಿದ್ದೀನಿ ಅಂತ ನೀವು ಸಿಗ್ನಲ್ಸ್ ಕಳಿಸ್ತಾ ಇದ್ದೀರಾ. ಅದು ಹೇಗೆ? ಬರೀತಾ ಇರೋದಲ್ಲ, ಬರೆದ್ರೆ ಏನೂ ಆಗಲ್ಲ. ಯಾವಾಗ ನಮ್ಮ ಎಮೋಷನ್ಸ್, ನಮ್ಮ ಫೀಲಿಂಗ್ಸ್ ಸ್ಟ್ರಾಂಗ್ ಇರುತ್ತೋ, ಅದ್ರ ಆತುರದಿಂದ ನಾವು ಹೇಳ್ತಾ ಇರ್ತೀರಲ್ವ, ಅದು ಒಂದು ಎಮೋಷ್ನಲಿ ಹ್ಯಾಪಿನೆಸ್ ಅಂತ ಹೇಳ್ತೀವಲ್ವ, ಆ ಫೀಲಿಂಗ್ಸ್ ಯೂನಿವರ್ಸ್ಗೆ ಅರ್ಥ ಆಗೋದು, ಅದೇ ಅಲೈನ್ಮೆಂಟ್ ಆಗೋದು. And the most important topic ನಾನು ಇಷ್ಟೊತ್ತು ಡಿಸ್ಕಸ್ ಮಾಡಿದ್ದೆ vortex. Getting into the vortex ಅನ್ನೋದೇ ಒಂದು ವ್ಯಾಸ್ಟ್ ಟಾಪಿಕ್ ಇವ್ರದ್ರಲ್ಲಿ, ಅಬ್ರಹಾಮ್ ಹಿಕ್ಸ್ ಅವ್ರ ಟೀಚಿಂಗ್ಸಲ್ಲಿ. ಅದನ್ನು ಇವಾಗ ನಾನು ಡಿಸ್ಕಸ್ ಮಾಡಿದ್ದೀನಿ. ವೋರ್ಟೆಕ್ಸ್ ಬಗ್ಗೆ ಹೇಗೆ ಹೋಗೋದು, ಯಾವ ಥರ ಹೋಗೋದು, ಅದೇ ನಾವು ವೋರ್ಟೆಕ್ಸ್ ಹೊರಗಡೆ ಹೇಗಿರ್ತೀವಿ ಅಂತ ನಾನು ಹೇಳಿದ್ದೀನಿ. And the fifth thing is, ನಾವು ಯಾವುದೇ ಒಂದು ಡಿಸೈರ್ನ ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀವಿ ಅಂದರೆ ಆಸ್ಕ್, ಬಿಲೀವ್, ರಿಸೀವ್, ಇದೇ ಫಾರ್ಮುಲಾ.
ಆಸ್ಕ್, ಬಿಲೀವ್, ರಿಸೀವ್ ಫಾರ್ಮುಲಾನ ಇಂಪ್ಲಿಮೆಂಟ್ ಮಾಡೋದು. ಇವು ಟೀಚಿಂಗ್ಸಲ್ಲಿ ಅವ್ರ ಮೇನ್ ಕೋರ್ ಟೀಚಿಂಗ್ಸೇ ಇದು. ಯಾವಾಗ ನಾವು ಇದನ್ನೆಲ್ಲ ತಿಳ್ಕೊತೀವೋ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಈಸಿ ಆಗ್ತಾ ಹೋಗುತ್ತೆ. ಸೊ my dear friends, ಇವತ್ತಿನ ದಿನ ನಾವು ವರ್ಟೆಕ್ಸ್ ಒಳಗಡೆ ಹೇಗೆ ಹೋಗೋದು, ನಮ್ಮ ಥಾಟ್ಸ್ ಆಗಲಿ, ನಮ್ಮ ಫೀಲಿಂಗ್ಸ್ ಆಗಲಿ, ನಮ್ಮ ಎಮೋಷನ್ಸ್ ಆಗಲಿ ಯಾವಾಗ ಹ್ಯಾಪಿಯಾಗಿರುತ್ತೋ ಆವಾಗ ನಾವು ವರ್ಟೆಕ್ಸ್ ಒಳಗಡೆ ಇರ್ತೀವಿ. ಯಾವಾಗ ನಾವು ಡಿಟ್ಯಾಚ್ಮೆಂಟಲ್ಲಿ ಇರ್ತೀವೋ, ಅಟ್ಯಾಚ್ಮೆಂಟಲ್ಲಿ ಡಿಟ್ಯಾಚ್ಮೆಂಟ್ ಅಂತಾರಲ್ಲ, ನಾವು ಎಷ್ಟು ಅಟ್ಯಾಚ್ಮೆಂಟಲ್ಲಿ ಇರ್ತೀವೋ ಅಷ್ಟು ಡಿಟ್ಯಾಚ್ಡ್ ಆಗಿರಬೇಕು. ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿಕೊಂಡು, ವಿಷುವಲೈಸೇಷನ್ನ ಪ್ರಾಕ್ಟೀಸ್ ಮಾಡಿಕೊಂಡು, ಯಾವಾಗಲೂ ಫೀಲ್ ಗುಡ್ ಹ್ಯಾಪಿನೆಸ್ಸಲ್ಲಿದ್ದಾಗ, ನಾವು ನಮ್ಮ ವೈಬ್ರೇಷನ್ಸ್ನ ಪಾಸಿಟಿವ್ ಆಗಿ ಇಟ್ಕೊಂಡಾಗ, ಗುಡ್ ಅಲೈನ್ಮೆಂಟಲ್ಲಿದ್ದಾಗ ನಾವು ವರ್ಟೆಕ್ಸ್ ಒಳಗಡೆ ಇರ್ತೀವಿ ಅಂತಲೇ ಅರ್ಥ. ಫಾರ್ ಎಕ್ಸಾಂಪಲ್, ನೀವು ಸ್ಯಾಡಾಗಿದ್ದು, ಕೋಪ ಮಾಡಿಕೊಂಡು, ಆ್ಯಂಗ್ಸೈಟಿಯಲ್ಲಿದ್ದು, ಬೇರೆಯವ್ರಿಗೆ ಹರ್ಟ್ ಮಾಡಿಕೊಂಡು, ಬೇರೆಯವ್ರನ್ನ ಬೈಕೊಂಡಿದ್ರೆ ನೀವು ವರ್ಟೆಕ್ಸ್ಗಿನ ಹೊರಗಡೆ ಇದ್ದೀರಾ, ಅಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬೇಗ ವರ್ಕೌಟ್ ಆಗಲ್ಲ ಅಂತಲೇ ಅರ್ಥ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ please do like, share and subscribe the video. Thank you for watching. See you in the next video. Until then, take care, bye. Please do subscribe the video and hit the bell icon so that ನಾನು ಯಾವುದೇ ಥರ ವಿಡಿಯೋ ಹಾಕಿದ್ರೇನು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. Thank you for watching.